ಗುರು ಆರಾಧನಾ ಮಹೋತ್ಸವದ ಅಂಗವಾಗಿ ಷಣ್ಮುಖ ಶಿವಗಳು ಹಾಗೂ ಈರಯ್ಯ ಮಹಾಸ್ವಾಮೀಜಿಗಳವರನ್ನ ಸ್ಮರಣೆ ಮಾಡುತ್ತಾ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಪೂಜ್ಯರ ಪಾದಗಳಿಗೆ ನತಮಸ್ತಕನಾಗಿ ಅಥರ್ಗ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮದಿಂದ ಆಗಮಿಸಿ ಬಂದಂತ ತಮ್ಮೆಲ್ಲರಿಗೂ ಪ್ರಣಾಮಗಳು. ಕಾರ್ಯಕ್ರಮ ಕೊನೆಯ ಹಂತಕ್ಕೆ ಬಂತು. ಎಂಟು ಹತ್ತು ದಿನಗಳ ಕಾಲ ಅದ್ಭುತವಾಗಿ ಕಾರ್ಯಕ್ರಮವನ್ನು ಎಲ್ಲ ಪೂಜ್ಯರು ಬೇರೆ ಬೇರೆ ಭಾಗದಿಂದ ಆಗಮಿಸಿ ಬಂದರು. ತಾವು ಸಹಿತವಾಗಿ ಒಂದು ದಿನ ತಪ್ಪದೆ ಎಲ್ಲ ಕಾರ್ಯಕ್ರಮವನ್ನು ವೀಕ್ಷಿಸಿದಿರಿ, ಆಲಿಸಿದಿರಿ. ಈ ಸತ್ಸಂಗ ಬಹಳಷ್ಟು ಅತ್ಯಮೂಲ್ಯವಾದದ್ದು ಅಂಥೇಳಿ ಎಲ್ಲ ಪೂಜ್ಯರು ಎಂಟು ಹತ್ತು ದಿನಗಳ ಕಾಲ ಹೇಳ್ತಾ ಬಂದರು. ಈ ಕೊನೆಯ ಘಟ್ಟ ಒಟ್ಟಾರೆಯಾಗಿ ಮಾನವ ಜನ್ಮಕ್ಕೆ ಬಂದ ಮೇಲೆ, ಮನುಷ್ಯನಾಗಿ ಬಂದ ಮೇಲೆ ಏನು ಮಾಡಬೇಕು ಅಂಥೇಳಿ ಎಂಟತ್ತು ದಿನಗಳ ಕಾಲ ನಾವು ಕೇಳಿದ್ದೀವಿ ಈಗ. ಆದ್ರೆ ಕೊನೆಗೆ ಎಲ್ಲರೂ ಹೇಳ್ತಾ ಬಂದರು, ಮೋಕ್ಷ ಮುಕ್ತಿ ಆಗಬೇಕಾಗಿತ್ತು ಅಂದ್ರೆ ಅದಕ್ಕೆ ಗುರುಗಳೇ ಕಾರಣ. ಗುರು ಇಲ್ಲ ಅಂದ್ರ, ಮಾರ್ಗದರ್ಶಕ ಇಲ್ಲ ಅಂದ್ರ ಏನೂ ಸಾಧ್ಯ ಆಗೋದಿಲ್ಲ ಅನ್ನೋ ಮಾತುಗಳನ್ನು ಹೇಳಿದರು. ಅದಕ್ಕಾಗಿ ಈ ಗುರು ಆರಾಧನಾ ಮಹೋತ್ಸವನ್ನ ಪ್ರತಿ ವರ್ಷ ಮಾಡ್ತಾ ಬಂದಿದ್ದಾರೆ. ಗುರು ಅಂದ್ರ ಒಬ್ಬ ವ್ಯಕ್ತಿಯಲ್ಲ, ಅದೊಂದು ಅಗಾಧ ಶಕ್ತಿ. ಆ ಶಕ್ತಿಯನ್ನ ನಾವು ಪೂಜಿಸಬೇಕಾಗಿತ್ತು ಅಂದ್ರೆ, ಆ ಶಕ್ತಿಯನ್ನ ಆರಾಧನೆ ಮಾಡಬೇಕಾಗಿತ್ತು ಅಂದ್ರೆ ಗುರುಗಳ ಹತ್ತಿರ ಹೋಗಬೇಕು. ಗುರುಗಳು ಹಾಕಿಕೊಟ್ಟಂತ ಮಾರ್ಗದೊಳಗ ನಾವು ನಡೆಯಬೇಕು. ಅಂದಾಗ ಮಾತ್ರ ಜೀವನಕ್ಕ ಒಂದು ಮೆರಗು ಬರ್ತದ. ಇರದೇ ಇದ್ರ ಈ ಜೀವನ ಬಂದದ್ದು ವ್ಯರ್ಥ ಆಗ್ತದ. ಅದಕ್ಕಾಗಿ ಶಂಕರಾಚಾರ್ಯರು ಒಂದು ಮಾತು ಹೇಳ್ತಾರೆ. ಏನಂದ್ರ, ಕೋವಾ ಗುರುರ್ಯೋ ಹಿತೋಪದೇಷ್ಟ ಶಿಷ್ಯಸ್ತು ಕೋಯೋ ಗುರುಭಕ್ತಿ ಏವ. ಬಹಳ ಸುಂದರವಾದ ಒಂದೇ ಒಂದು ಸಾಲಿನೊಳಗೆ ಹೇಳ್ತಾವ ಹೇಳ್ತಾರ ಅವರು ಶಂಕರಾಚಾರ್ಯರು. ಕೋವಾ ಗುರುರ್ಯೋ ಹಿತೋಪದೇಶ, ಗುರುಗಳಂತ ಹೇಳಿ ಯಾರಿಗೆ ಕರೀತಾರ? ಈ ಸಾಕಷ್ಟು ಜನ ಗುರುಗಳದಾರ. ಈ ಸಾಲಿ ಒಳಗಿರ್ತಾರಲ್ಲ ಶಿಕ್ಷಕರು, ಅವ್ರಿಗೂ ಗುರುಗಳೇ ಅಂತಾರ. ನಾವು ಏನಾದರೂ ಹಾದಿ ಒಳಗೆ ಹೋಗಾಗ ಮಾರ್ಗ ತಪ್ಪಿದೀವಿ ಅಂದ್ರ ಮಾರ್ಗವನ್ನ ಸರಿಯಾದ ಮಾರ್ಗಕ್ಕೆ ಹೋಗಂತ ಹೇಳೋರು ಅವರು ಗುರುಗಳೇ ಇರ್ತಾರ. ನಾವು ವ್ಯಸನಿಗಳಾಗಿದ್ದೀವಿ ಅಂದ್ರೆ ವ್ಯಸನವನ್ನ ಬಿಡಿಸ್ಬೇಕಾಗಿತ್ತು ಅಂದ್ರ ಬಿಡಿಸೋರು ಸಹಿತವಾಗಿ ಗುರುಗಳೇ ಇರ್ತಾರ. ಅದಕ್ಕಾಗಿ ಬೇರೆ ಬೇರೆ ಮಾರ್ಗದೊಳಗೆ ಗುರುಗಳು ಬರ್ತಿರ್ತಾರ. ಅದಕ್ಕಾಗಿ ಶಂಕರಾಚಾರ್ಯರು ಹೇಳ್ತಾರ, ಕೋವಾ ಗುರುರ್ಯೋಹಿ ಹಿತೋಪದೇಷ್ಟ. ಯಾರು ಶಿಷ್ಯರಿಗೆ ಒಳ್ಳೆಯದನ್ನ ಬಯಸ್ತಾರಲ್ಲ ಅವರೇ ನಿಜವಾದ ಗುರುಗಳು. ಮತ್ತು ಶಿಷ್ಯರಿಗೆ ಒಳ್ಳೆಯದನ್ನ ಬಯಸುವುದಿಲ್ಲ ಏನ್ರಿ? ಹೌದು, ಗುರುಗಳೊಳಗೆ ಎರಡು ಪ್ರಕಾರದಾರ. ಒಬ್ರು ಚಿತ್ತಾಪಹಾರಕರದಾರ, ಒಬ್ರು ವಿತ್ತಾಪಹಾರಕರದಾರ. ಅಂದ್ರ ಗುರುಗಳ ಸಂಪತ್ತನ್ನ, ಶಿಷ್ಯರ ಸಂಪತ್ತನ್ನ ಅಪಹರಿಸುವಂತ ಗುರುಗಳುದಾರ, ಶಿಷ್ಯರ ಮನಸ್ಸನ್ನ ಅಪಹರಿಸುವಂತ ಗುರುಗಳುದಾರ. ಈಗೆಲ್ಲ ನಾವೆಲ್ಲ ಗುರುಗಳ ಆರಾಧನೆ ಮಾಡಾಕತ್ತಿದ್ವಿಯಲ್ಲ, ಯಾರ್ದು? ಷಣ್ಮುಖ ಶಿವಗಳದು, ಈರಯ್ಯ ಮಹಾಸ್ವಾಮೀಜಿಗಳು ಅವ್ರದ್ದು ಏನು ಇದು ಆರಾಧನೆ ಮಾಡಾಕತ್ತಿದ್ವಲ್ಲ, ಇವ್ರು ಯಾರೂ ವಿತ್ತಾಪಹಾರಕರಲ್ಲ, ಇವರೆಲ್ಲರೂ ಚಿತ್ತಾಪಹಾರಕರು. ಯಾಕ? ಎಲ್ಲರೂ ನಮ್ಮ ಮನಸ್ಸನ್ನ ಅಪಹರಿಸಿದಾರೆ ಇವರು. ಎಂದಾದರೂ ನಮ್ಮ ಮನೆಗೆ, ನಮ್ಮ ಊರಿಗೆ ಬಂದ ನಮ್ಮ ನಮ್ಮ ಮನಿ ಕಟ್ಟುದದ, ನಾವೊಂದು ಏನೋ ಕಲ್ಯಾಣ ಮಂಟಪ ಕಟ್ಟಾವ್ರದೀವಿ, ನಮಗ್ ಹಣ ಬೇಕಾಗ್ಯದ ಅಂತೇಳಿ ಯಾರಾದ್ರೂ ಕೇಳ್ಯಾರಂದ್ರೆ ಯಾರೂ ಕೇಳಿಲ್ಲ ಅವರು.
ಆದ್ರ ಎಲ್ಲರಿಗೂ ಒಂದೇ ಒಂದನ್ನ ಬಯಸಾರ, ಎಲ್ಲರೂ ಆರಾಮಾಗಿರ್ರಿ, ಹಿತವಾದ ಉಪದೇಶವನ್ನ ಮಾಡಿದಾರ. ಅದಕ್ಕಾಗಿ ಅವ್ರು ಯಾರದಾರಂದ್ರ ಅವರು ಚಿತ್ತಾಪಹಾರಕರು. ಗುರುಗಳು ಯಾರೇ ಇರ್ಲಿ, ಅವರು ಒಳ್ಳೆಯದನ್ನ ಶಿಷ್ಯರಿಗೆ ಒಳ್ಳೆಯದನ್ನ ಬಯಸೋರೇ ನಿಜವಾದ ಗುರುಗಳು. ಒಂದ್ಸಾರಿ ಏನಾಗಿತ್ತು ಅಂದ್ರ, ಶಂಕರಾಚಾರ್ಯರ ಶಿಷ್ಯರು ಒಂದು ನಾಲ್ಕು ಜನ ಶಿಷ್ಯರು, ಅವ್ರಿಗೆ ಬಹಳ ಪ್ರಭಾವಿ ಶಿಷ್ಯರು. ಒಂದ್ಸಾರಿ ಶಿಷ್ಯರೆಲ್ಲ ಈಗೆಲ್ಲ ನೀವು ಹೇಗೆ ಕೂತಿದ್ದೀರಲ್ಲ ಹೀಗೆ ಬಂದ ಚರ್ಚೆ ಕೂತಿದ್ರು ಅವರು ನಾಲ್ಕು ಜನ. ಬಹಳ ವಿದ್ವತ್ಪೂರ್ಣವಾದ ಚರ್ಚೆಯನ್ನು ಮಾಡ್ತಾ ಇದ್ರು. ಮಾಡುವಂತ ಸಂದರ್ಭದೊಳಗ ಮೂರು ಜನ ಶಿಷ್ಯರು ಬಂದು ಕೂತಿದ್ರು. ಒಬ್ಬ ಶಿಷ್ಯ ಬಟ್ಟೆ ತೊಳಿಬೇಕಂತ ಹೇಳಿ ಹೋಗಿದ್ದ. ಹೋದ ಸಂದರ್ಭದೊಳಗ ಉಳಿದ ಮೂವರು ಶಿಷ್ಯರು ಏನಂದ್ರು, ಗುರುಗಳೇ, ಆ ಶಿಷ್ಯ ಒಂದ್ ಸ್ವಲ್ಪ ಬುದ್ಧಿ ಕಮ್ಮಿ ಅದ, ಅವನೊಳಗ ಹಿಡಿದುಕೊಳ್ಳುವಂತ ಸಾಮರ್ಥ್ಯ ಇಲ್ಲ, ಅವ ಅಷ್ಟೊಂದು ಹುಷಾರಿಲ್ಲ, ನಮ್ಮ ನಮ್ಮ ಜೋಡಿ ಅಧ್ಯಯನ ಮಾಡುವಂತ ಬುದ್ಧಿ ಅವನಲ್ಲಿಲ್ಲ, ಗ್ರಹಣ ಸಾಮರ್ಥ್ಯ ಕಡಿಮಿದೆ, ಅದಕ್ಕಾಗಿ ಅವ ಬಿಟ್ರೆ ಬಿಡವಲಕ್ರಿ, ನಮಗರೆ ಹೇಳ್ರಿ ಅಂತಂದ್ರ ಅವರು. ಅಂದ್ರ ಇವ್ರ ಮೂರೂ ಜನರ ಅರ್ಥದೊಳಗ ಅವ ದಡ್ಡ ಅಂತೇಳಿ ಭಾವಿಸಿದ್ರು ಇವರೆಲ್ಲರೂ. ಅವನನ್ನ ಕನಿಷ್ಠಾಗಿ ನೋಡ್ತಿದ್ರು. ನೋಡುವಂತ ಸಂದರ್ಭದೊಳಗ ಶಂಕರಾಚಾರ್ಯರು ಹೇಳಿದ್ರು, ಇಲ್ಲಪ್ಪ ಅವನು ಬರ್ಲಿ, ನಿಮ್ಮ ಜೋಡಿನ ಅವನು ಅಧ್ಯಯನ ಮಾಡಕ್ ಹತ್ತಿದಾನ, ಅವ ಕಲೀಲಿ ಸಕರ ಬಿಡ್ಲಿ, ಅವನು ಅಧ್ಯಯನ ಮಾಡಾಕ್ತಾನ, ಅವ ಬಂದ ಬಳಕ ಪಾಠವನ್ನ ಪ್ರಾರಂಭ ಮಾಡೋಣ ಅಂತ ಹೇಳಿ ಅಂದ್ರ ಅವರು. ಅಂದಾಗ ಅವ್ರಂದ್ರು, ಇಲ್ಲ, ನಮಗ ಬೇಗನೆ ಮುಂದೆ ಹೋಗಬೇಕಾಗ್ಯದ, ಪಾಠ ಮುಗಿಸ್ಬೇಕಾಗ್ಯದ, ಅದಕ್ಕಾಗಿ ಬೇಗನೆ ಬೇಗನೆ ಮುಗಿಸಿದಂದ್ರ ಮುಂದಿನ ಪಾಠಕ್ಕೆ ಹೋಗಲಿಕ್ಕೆ ಅನುಕೂಲ ಆಗ್ತದ ಅಂದಾಗ ಶಂಕರಾಚಾರ್ಯರು ಒಂದು ಸಂಕಲ್ಪ ಮಾಡಿದರು. ಏನಂತ, ಮನಸ್ಸಿನೊಳಗ ಯಾವ ವಿದ್ಯಾರ್ಥಿಯನ್ನ ಇವರು ದಡ್ಡ ಕನಿಷ್ಠ ಅಂತೇಳಿ ತಿಳ್ಕೊಂಡಾರಲ್ಲ, ಆ ವಿದ್ಯಾರ್ಥಿಗೆ ನಿಜವಾದ ಜ್ಞಾನ ಆಗಲಿ ಅಂತ ಹೇಳಿ ಮನಸ್ಸಿನೊಳಗ ಸಂಕಲ್ಪ ಮಾಡಿದರು. ಅವನಿಗೆ ಇವ್ರ ಜೋಡಿನ ಶಿಕ್ಷಣ ಪಡಿತಾ ಇದ್ದ, ಅವನಿಗೆ ಬರ್ಯಾಕ ಬರ್ತಿದ್ದಿಲ್ಲ. ಇವ್ರ ಜೋಡಿನೇ ಅಧ್ಯಯನ ಮಾಡ್ತಿದ್ದ, ಓದಾಕ ಬರ್ತಿದ್ದಿಲ್ಲ. ಇವನ ಜೋಡಿನೇ ಧ್ಯಾನ ಮಾಡ್ತಿದ್ದ, ಧ್ಯಾನ ಹತ್ತಿದ್ದಿಲ್ಲ. ಏನೇ ಮಾಡಿದ್ರು ಸಹಿತವಾಗಿ ಇವರು ಸಹಪಾಠಿನೇ ಇದ್ದ ಕರೆ ಏನೇನೂ ಸಾಧ್ಯ ಆಗ್ತಿದ್ದಿಲ್ಲ. ಅವನ ಮನಸ್ಸ ಚಂಚಲ ಇತ್ತು. ಅದಕ್ಕಾಗಿ ಗುರುಗಳು ಏನು ಮಾಡಿದರು, ಸಂಕಲ್ಪ ಮಾಡಿದರು, ಶಿಷ್ಯನಿಗೂ ಜ್ಞಾನ ಇವರು ಯಾವ ಪ್ರಕಾರದೊಳಗೆ ಅಧ್ಯಯನ ಮಾಡಿದಾರಲ್ಲ ಅದೇ ಪ್ರಕಾರದೊಳಗೆ ಶಿಷ್ಯನಿಗೂ ಕೊನೆಯ ಶಿಷ್ಯನಿಗೂ ಜ್ಞಾನ ಆಗಬೇಕು ಅಂತೇಳಿ ಸಂಕಲ್ಪ ಮಾಡಿದರು. ಆ ಶಿಷ್ಯ ಇಲ್ಲಿಲ್ಲ, ಅವ ಎಲ್ಲಿದಾನ?
ಬಟ್ಟೆ ತೊಳ್ಯಾಕ ಹೋಗಿದಾನ. ಇಷ್ಟೇ ಅಂದಿದ್ದೇ ಸಾಕು. ಸಂಕಲ್ಪ ಮಾಡಿದ ತಕ್ಷಣವೇ ಏನಾಯ್ತು ಅಂದ್ರ, ಶಿಷ್ಯ ಬಟ್ಟೆ ತೊಳೆಯೋದನ್ನ ಬಿಟ್ಟು ಬಂದು ಒಳಗಡೆ ಪ್ರವೇಶ ಮಾಡಿದ. ಪ್ರವೇಶ ಮಾಡಿದ ತಕ್ಷಣವೇ ಹತ್ತು ಹನ್ನೆರಡು ವರ್ಷಗಳ ಕಾಲ ಇವರು ಜೋಡಿ ಅಧ್ಯಯನ ಮಾಡಿದ ಮಾಡಿದಾತ ಆತ ಒಂದು ದಿನಾಲೂ ಒಂದು ಮಂತ್ರಗಳನ್ನ ಹೇಳಿದ್ದಿಲ್ಲ. ಆದ್ರ ಶಿಷ್ಯ ಗುರುಗಳ ಸಂಕಲ್ಪ ಏನಿತ್ತು ನೋಡು, ಒಳ್ಳೇದಾಗಲಿ ಅವನು ಇವ್ರ ಜೋಡಿನೇ ಅಧ್ಯಯನ ಮಾಡೋ ಹಾಗೆ ಆಗಲಿ ಅಂತ ಹೇಳಿ ಒಂದು ಸಂಕಲ್ಪ ಮಾಡಿದ್ರಲ್ಲ, ಆ ಕಡೆಯಿಂದ ಬರ್ತಾ ಬರ್ತಾ ಅವ ಸಾಮಾನ್ಯ ಮಾತುಗಳನ್ನ ಆಡ್ಲಿಲ್ಲ. ಅತ್ಯಂತ ಬರ್ತಾ ಬರ್ತಾ ವೇದ ಘೋಷವನ್ನೇ ಮಾಡ್ತಾ ಬಂದವ. ಏನಂತ? ವಿಧಿತಾಕಿಲ ಶಾಸ್ತ್ರ ಸುಧಾಜಲದೆ ಮಹಿತೋಪನಿಷತ್ ಕಥಿತಾರ್ಥನಿದೆ ಹೃದಯೇ ಕಲಯೇ ವಿಮಲಂ ಚರಣಂ ಭವ ಶಂಕರ ದೇಶಿಕ ಮೇ ಚರಣ. ನೋಡ್ರಿ, ಶಂಕರನಿಗೆ ನಾವು ಶರಣಾಗತ ಆದೀವಿ ಅಂದ್ರ, ಶಂಕರ ಅಂದ್ರೆ ಯಾರು? ಗುರು. ಗುರುಗಳಿಗೆ ನಾವು ಶರಣಾಗತ ಆದೀವಂದ್ರ ಅವ ಬೇಡಿದ್ದನ್ನ ಕೊಡ್ತಾನ. ಅದಕ್ಕ ಹೇಳುದಿಲ್ಲ, ಮೂಕಂ ಕರೋತಿ ವಾಚಾಲಂ, ಮೂಕನಿಗೆ ಮಾತನಾಡಕ್ಕ ಬರುವಂಗ ಮಾಡುವ ಸಾಮರ್ಥ್ಯ ಗುರುಗಳಲ್ಲದ. ಪಂಗುಂ ಲಂಗಯತೆ ಗಿರಿಂ, ಕುಂಟನಿಗೆ ಬೆಟ್ಟವನ್ನ ಹತ್ತುವಂತ ಸಾಮರ್ಥ್ಯ ಕೊಡ್ತಾರ ಗುರುಗಳು. ಅದಕ್ಕಾಗಿ ಅಂಥ ಗುರುಗಳ ಸಾಮರ್ಥ್ಯ ಶಂಕರಾಚಾರ್ಯ ಆ ಕಡೆಯಿಂದ ಬಂದ ತಕ್ಷಣ ಏನು ಮಂತ್ರ ಅಂದಲ್ಲ, ಅವಾಗ ಎಲ್ಲಾ ಶಿಷ್ಯರು ಆಶ್ಚರ್ಯಚಕಿತರಾದರು. ನಾವು ಎಂದೂ ಇವನ ಮುಖದಿಂದ ಒಂದು ಮಂತ್ರವನ್ನು ಕೇಳಿದ್ದಿಲ್ಲ, ಹೇಗೆ ಏನಾಯ್ತಿದು ಅಂತ ಹೇಳಿ ಹೇಳಿದಾಗ ಅವಾಗ ಆ ತೋಟಕಾಚಾರ್ಯ ಹೇಳ್ತಾನ, ನನ್ನದೇನಿಲ್ಲ, ಎಲ್ಲವೂ ಗುರುಗಳ ಅನುಗ್ರಹ, ಗುರುಗಳ ಆಶೀರ್ವಾದ ಅಂತ ಹೇಳ್ದ. ಅದಕ್ಕಾಗಿ ಅಂಥ ಗುರುಗಳ ಸ್ಮರಣೆ ನಾವು ಪ್ರತಿ ವರ್ಷ ಮಾಡಿದೀವಂದ್ರ, ಪ್ರತಿ ದಿನ ಮಾಡಿದೀವಂದ್ರ ಅಂಥ ಗುರುಗಳ ಅನುಗ್ರಹ ನಮಗೂ ಆಗ್ತದ. ನಮ್ಮದು ನಮ್ಮ ಸಂಕಲ್ಪಗಳು ಏನೇನದಾವಲ್ಲ ಎಲ್ಲವೂ ಪೂರ್ಣ ಆಗ್ತದ. ಅದಕ್ಕಾಗಿ ಅಂಥ ಗುರು ಆರಾಧನೆ ಮಹೋತ್ಸವನ್ನ ವಿಜೃಂಭಣೆ ವಿಜೃಂಭಣೆಯಾಗಿ ಆಚರಣೆ ಮಾಡುವಂಗ ಪ್ರೋತ್ಸಾಹನೆ ಮಾಡಿದವರು ಯಾರು? ಈಶಪ್ರಸಾದ ಮಹಾಸ್ವಾಮಿಗಳು. ಅದಕ್ಕಾಗಿ ಅವರಿಗೆಲ್ಲರೂ ಕೂಡಿ ಧನ್ಯವಾದ ಹೇಳಬೇಕು. ಯಾಕ ಅವ್ರು ಮಾತ್ರ ಎದರೊಳಗೂ ಬಾಗಿನೇ ಆಗ್ಲಿಲ್ಲ. ಎಲ್ಲರನ್ನ ಎಲ್ಲಾ ಪೂಜ್ಯರನ್ನ ಹಿಡಿದು ತಂದ ತಮಗ ಒಳ್ಳೆಯ ಸತ್ಸಂಗವನ್ನ ಕಲ್ಪಿಸಿಕೊಟ್ರಲ್ಲ, ಅದಕ್ಕೆ ಅವ್ರಿಗೆ ತುಂಬಾ ತುಂಬಾ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ಬೇಕು. ಅದಕ್ಕಾಗಿ ಇದೇ ರೀತಿಯಾಗಿ ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನಡೀಲಿ, ತಾವೆಲ್ಲರೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ರಿ ಅನ್ನೋ ಮಾತುಗಳನ್ನ ಹೇಳ್ತಾ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಪ್ರಣಾಮ.
ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಪೂಜ್ಯಪಾದರು ಪ್ರಾತಸ್ಮರಣೀಯರೂ ಆದ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಶಿವಗಳನ್ನು ಸ್ಮರಣೆ ಮಾಡುತ್ತಾ ತತ್ಸ್ವರೂಪರೇ ಆದ ಅಪ್ಪಗಳವರ ಪವಿತ್ರ ಪಾದಗಳಿಗೆ ನತಮಸ್ತಕನಾಗಿ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಪೂಜ್ಯರ ಪಾದಗಳಿಗೆ ನಮಸ್ಕರಿಸುತ್ತಾ ತಮ್ಮೆಲ್ಲರಿಗೂ ಪ್ರಣಾಮಗಳು. ಜಯ ಮಂಗಲಂ ಜಯ ನಮಃ. ಯಾಕ ಒಟ್ಟ ಮಕ್ಕೊಂದರಿ ಕಾಣಿಸ್ತದ, ಏನ್ ಅಂಜಬೇಡ್ರಿ, ಅಲ್ಲಿ ಅಡಿಗೆ ತಯಾರದ. ಬೇಕಾರ ನಿಮ್ಮ ಫೋನ್ ನಂಬರ್ ಕೊಡ್ರಿ, ಲಿಂಕ್ ಮಾಡಿ ಕಳಿಸ್ತಾರ ಮನೆಗೆ. ಹಿಂಗ ಆತತ್ರಿ ಒಂದ್ ಸಾರಿ ಹುಡುಗ ಸಾಲಿ ಒಳಗ ಫಸ್ಟ್ ರ್ಯಾಂಕ್ ಬಂದತ್ತ, ಎಂಬತ್ತು ಪ್ರತಿಶತ ಮಾಡಿದತ್ತ. ಎಂಬತ್ತು ಪ್ರತಿಶತ ಆದ ನಂತರ ಮಾರ್ಕ್ಸ್ ಕಾರ್ಡ್ ತಂದ ಅವ್ರ ಅಪ್ಪನ ಕೈಯಾಗ ಕೊಟ್ಟತ್ರ. ಅದ್ರಾಗ ನಲವತ್ತು ಪರ್ಸೆಂಟ್ ಅತ್ತ ಅಟ್ಟ ಇತ್ತತ್ತ. ಅವ್ರ ಅಪ್ಪ ಕೇಳ್ದತ್ತ, ಅಲ್ಲೋ ನೀ ಮತ್ ಎಂಬತ್ತು ಪರ್ಸೆಂಟ್ ಆಗೈತೆ ಅಂತ ಹೇಳ್ತಿ, ಮತ್ ಉಳ್ಕಾದ್ ನಲ್ವತ್ತು ಪರ್ಸೆಂಟ್ ಎಲ್ಲಿ ಹೋತು ಅಂದ ತಕ್ಷಣ ಆ ಹುಡುಗ ಹೇಳ್ದತ್ತ, ನಲ್ವತ್ತು ಪರ್ಸೆಂಟ್ ಮಾರ್ಕ್ಸ್ ಕಾರ್ಡ್ ಕೊಟ್ಟಾರ, ಆಧಾರ್ ಕಾರ್ಡ್ ಕೊಟ್ಟ ಬಳಕ ಲಿಂಕ್ ಅದಕ್ಕೆ ನಲ್ವತ್ತು ಪರ್ಸೆಂಟ್ ಮಾಡ್ತಾರ. ಹಂಗ ಜೀವನ ಮಜಾ ಅದ. ನೀವೆಲ್ಲ ಬಿಟ್ಟು ಬಿಡದೆ ಬರ್ತಿರಲ್ಲ, ಅದೇ ಒಂದು ದೊಡ್ಡ ಸಂತೋಷ. ಯಾಕಂದ್ರ ಊರೊಳಗೆ ಇಷ್ಟೆಲ್ಲ ಜನ ಅದಾರ, ನೀವು ಅಷ್ಟೇ ಬರ್ತೀರಿ ಅಂದ್ರ ನೀವು ಪುಣ್ಯವಂತರ ಅಂತ ಹೇಳ್ಬೇಕು. ಮತ್ತ ಉಳ್ಕಾದವರು ಪುಣ್ಯ ಇಲ್ಲದವ್ರಂತಲ್ಲ, ಅವ್ರು ನಿಮ್ಗಿಂತ ಹೆಚ್ಚು ಪುಣ್ಯ ಮಾಡಿದವ್ರ ಅವ್ರು. ಯಾಕ ಮುಂದೆ ಕುಂಡಿರ್ತಾರ ಅವ್ರು, ಎದ್ರ ಮುಂದೆ, ಟಿವಿ ಮುಂದೆ, ಫೋನ್ ಮುಂದೆ. ಅವ್ ಹಿಂದಾಡೆ ಇವು ಯೂಟ್ಯೂಬ್ನ್ಯಾಗ ಹಾಕ್ತಾರ, ಅದ್ರ ಲಿಂಕ್ ಅವ್ರ ಮನೆಗೆ ಹೋಗಿರ್ತಾವ. ಅದಕ್ಕೆ ಬದುಕ ಭಾಳ ಸುಂದರ ಅದ.
ಭಗವಂತ ಎಷ್ಟು ಸುಂದರವಾದ ಶರೀರವನ್ನು ರಚನೆ ಮಾಡಿದಾನ ನೋಡ್ರಿ. ಎರಡು ಕೈ ಕೊಟ್ಟಾನ್ರಿ, ಮತ್ ಹಿಂದೆ ಎರಡು ಇಡ್ಬೇಕಾಗಿತ್ರ ತಂದಿರಿ. ಮತ್ತ ಎರಡು ಕೈ ಕೊಟ್ಟಾನ, ಹತ್ತು ಬೆರಳಿಟ್ಟಾನ, ಅಷ್ಟೇ ಸಣ್ಣ ಸಣ್ಣ ಕಣ್ಣುಗಳನ್ನು ಕೊಟ್ಟಾನ. ಎರಡು ಕಣ್ಣುಗಳ ಮಧ್ಯೆ ಬಾಳ ಸಣ್ಣದೊಂದು ಮೂಗಿಟ್ಟಾನ. ಇಟ್ಟಿಲ್ರಿ? ಯಾರೂ ನೇರವಾಗಿ ಹೈವೇ ಇದ್ದಂಗ ಅದಾವ, ಕೆಲವೊಬ್ರು ಡಾಂಬರೀಕರಣ ಮಾಡಿದಂಗ. ಅಷ್ಟೇ ಸಣ್ಣದೊಂದ ವಿಭೂತಿ ಹಚ್ಚಿಕೊಳ್ಳಲಿಕ್ಕೆ ಹಣೆಯನ್ನು ಇಟ್ಟಾನ ನೋಡ್ರಿ. ಸಣ್ಣ ಸಣ್ಣ ಹಲ್ಲುಗಳನ್ನ ಮೂವತ್ತೆರಡು ಇಟ್ಟಾನ. ಇಟ್ಟಿಲ್ರಿ? ಎಲ್ಲ ಒಂದು ತರ ರಚನೆ ಬೇರೆ ಬೇರೆ ಅದ. ಆದ್ರ ವಿಚಿತ್ರ ಏನದ, ಒಂದೇ ಒಂದು ಅವಯವಗಳ ಅವಯವಗಳನ್ನ ಬ್ಯಾರೆ ಕಡೆ ಇಟ್ಟಿಲ್ಲವ. ಮೂಗ ಇಲ್ಲೇ ಇಟ್ಟಾನವ. ಆಕಸ್ಮಿಕ ಮೂಗ ಅದನ್ನ ಉಲ್ಟಾ ಇಟ್ಟಿತ್ತಂದ್ರ ಹೆಂಗಾಕಿತ್ರಿ? ಮಳಿ ನೀರೆಲ್ಲ ಒಳಗ್ ಹೋಗ್ತಿದ್ವು. ಮಳ್ಯಾಗ ತೋಸ್ಕೊಂಡ್ರೆ ಅಂದ್ರ ಮಳಿ ನೀರೆಲ್ಲ ಒಳಗ ಹೋಗ್ತಿದ್ವು. ಮತ್ ಮನಿ ಒಳಗ ಮಳಿ ನೀರ್ ಬಂದು ಅಂದ್ರ ಬಳದು ಯಾಕೆ ಬರ್ತೈತೆ ಅಂತೇಳಿ ಒಳಗ್ ಹೋದದ್ದು ಬಳದು ಯಾಕೆ ಬರಂಗಿಲ್ಲ. ಅಷ್ಟೇ ಸಣ್ಣ ಸಣ್ಣ ಕಣ್ಣುಗಳನ್ನಿಟ್ಟಾನ. ಎಷ್ಟು ಸುಂದರವಾದ ರಚನೆಯನ್ನು ಮಾಡ್ಯಾನ. ಈ ರಚನೆ ಮಾಡಬೇಕಾದ್ರ ಒಬ್ಬ ಯಾರಾದ್ರೂ ಹಿಂದೆ ಇರುತ್ತಾನ, ಇರ್ಲೇಬೇಕಲ್ಲ. ಈ ಸದ್ದ ನಾ ಮಾತಾಡಕ್ ಹತ್ತೇನಿ ಅಂದ ಬಳಕ ಇದನ್ನ ರಚನೆ ಮಾಡಿದಾರ, ತಯಾರು ಮಾಡೋರು ಯಾರ ಕಂಪ್ನಿಯವ್ರು ಇರತ್ತಾರ. ಹಂಗ ಎಲ್ಲಾ ವಸ್ತುಗಳನ್ನ ನೋಡ್ತೀವಿ ಅಂದ ಬಳಕ ಆ ಹಿಂದೊಂದು ವಸ್ತು ತಯಾರು ಮಾಡೋದಾನ. ಹಂಗ ಈ ಸುಂದರವಾದ ಶರೀರವನ್ನ ರಚನೆ ಮಾಡಬೇಕಾಗಿತ್ತು ಅಂದ್ರ ಆ ರಚನೆಕಾರ ಒಬ್ಬ ಯಾರಾದ್ರೂ ಇರಲೇಬೇಕಲ್ಲ. ಈ ಸತ್ಸಂಗದ ಉದ್ದೇಶ ಏನು ಅಂದ್ರ, ಈ ಎಲ್ಲ ಎಂಟತ್ತು ದಿವಸ ಆಯ್ತು ಕೇಳಾಕತ್ತಿ ಕೇಳಾಕತ್ತಿಲ್ರಿ? ಕೇಳಾಕತ್ತಿದ್ರ ಉದ್ದೇಶ ಏನು ಅಂದ್ರ, ಈ ಶರೀರ ರಚನೆ ಅದ. ಶರೀರ ಒಳಗೊಂದು ಸಣ್ಣದೊಂದು ಬುದ್ಧಿ ಇಟ್ಟಾನ, ವಿವೇಕ ಇಟ್ಟಾನ, ಅದರ ಹಿಂದೊಂದು ಇಟ್ಟಾನ. ಏನಿಟ್ಟಾನ? ಏನಿಟ್ಟಾನ್ರಿ?
ಮನಸ್ಸಿಟ್ಟ. ಇದರ ರಚನೆ ಮನಸ್ಸಿನ ಮ್ಯಾಗ ನಿರ್ಮಾಣ ಮಾಡ್ತಾ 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 ಹೋಗ್ತಾ. ಈಗೆಲ್ಲ ನೀವೆಲ್ಲ ಕೂತರಿ ಕೂತಿಲ್ರಿ. ಕೆಲವೊಬ್ರು ಶರೀರ ಇಲ್ಲೇ ಅದ, ಕೆಲವೊಬ್ರು ಶರೀರ ಎಲ್ಲರದು ಇಲ್ಲೇ ಅದ, ಹೆಚ್ಚು ಕಡಿಮೆ ಶರೀರ. ಆದ್ರ ಮನಸ್ಸು ಮಾತ್ರ ಕೆಲವೊಬ್ರದು ಇಲ್ಲಿರಂಗಿಲ್ಲ. ಏನಾಯ್ತೈತಿರೇನ? ನಾ ನೋಡೇ ನೋಡಾಕ್ತೇನೆ, ಆಯ್ಗಳು ಮುಂದೆ ಕೂತಾರ ಅವ್ರು. ಒಂದ್ ಸವನಿ ಯಾವಾಗ ಬೀಳ್ತಾರ ಅಂತೇಳಿ ನನಗೆ ಅಂಜಿಕ್ ಬರಾಕ್ತದ. ನಾನು ಹೋದ ವರ್ಷ ಒಂದ್ ಕಡೆ ಪ್ರವಚನಕ್ಕೆ ಹೋಗಿನ್ರಿ. ಹೋದಾಗ ಒಬ್ರು ಹದಿನೆಂಟು ಇಪ್ಪತ್ತು ವರ್ಷದ ಯುವಕ ಬಂದು ಕೂತಿದ್ದ. ಅದು ಏನು ಒತ್ತಾಯ ಮಾಡಿ ತಂದು ಕೂಡಿಸಿರವ. ಅವಾಗ ಪ್ರವಚನ ಅಂದ್ರೆ ಒಟ್ಟ ಆಗಿ ಬರ್ತಿದ್ದಿಲ್ಲ. ಅವನು ಹೇಳ್ತಿದ್ದವ, ನನ್ನ ಪ್ರವಚನಕ್ಕೆ ಒಯ್ಯಾಕ ಹೋಗ್ಬೇಡ್ರಿ, ನನಗೆ ಪ್ರವಚನ ತಿಳಿದಿಲ್ಲ, ನನಗೆ ಕಿವ್ಯಾಗ ಹೋಗುವುದಿಲ್ಲ, ಹೋದ್ರೂ ಅದು ಉಪಯೋಗ ಆಗೋದಿಲ್ಲ. ಹಿಂಗ ನಾವು ಅವನ ಗೆಳೆಯರೆಲ್ಲರೂ ಸೇರಿ ಪ್ರವಚನ ಕರ್ಕೊಂಬಂದು ಕೂಡಿಸಿರವನು. ಕೂಡಿಸಿದ್ರು ಅವ ಎಲ್ಲಿ ಕೆಲಸ ಮಾಡ್ತಿದ್ದಂದ್ರ ಬಟ್ಟೆ ಅಂಗಡಿಯಾಗ ಕೆಲಸ ಮಾಡ್ತಿದ್ದ. ಅವ ಕೆಲಸ ಮಾಡುವಂತ ಸಂದರ್ಭದೊಳಗ ಅವ ನಾ ಪ್ರವಚನ ಮಾಡ್ತಾ ಮಾಡ್ತಾ ಹಂಗೆ ಬೇರೆ ಬೇರೆ ದೃಷ್ಟಾಂತಗಳನ್ನ ಏನೇನು ಹೇಳ್ತಾ ಹೇಳ್ತಾ ನಾ ನನ್ನ ವಿಚಾರದಾಗ ನಾ ಹೊರಟಿದ್ದೆ. ಹೋಗುವಾಗ ಅಲ್ಲಿ ಒಂದ್ ಸ್ವಲ್ಪ ದನಿಗೆ ಇತ್ತು ಹುಡುಗರ ಕಡೆ. ಯಾಕೋ ಏನಾಯ್ತು ಅಂತ ಹೇಳಿ ಕೇಳಿನ. ಅವಾಗ ಆ ಹುಡುಗ ಇಲ್ಲಿ ಇದ್ದಿದ್ದಿಲ್ಲ, ಅವ ಅವ ಬಟ್ಟೆ ಅಂಗಡಿಯಾಗಿದ್ದ ಕೆಲಸಕ್ಕ. ಶರೀರ ಮಾತ್ರ ಇಲ್ಲೇ ಇತ್ತ ಅವಂದ. ನಾ ಹೇಳೋ ಉದ್ದೇಶ ಏನು, ಮನಸ್ಸಿದ್ದಿದ್ದಿಲ್ಲ, ಶರೀರ ಮಾತ್ರ ಇಲ್ಲೇ ಇತ್ತು. ಕನಸು ಬಿತ್ತ ಅವಾಗ ಇಲ್ಲೇ ಕೂತಲ್ಲೇ, ಮತ್ತೆ ಯಾರಿಗಾರ ಬಿದ್ದತ್ತೆ ನೋಡ್ರಿ, ಮತ್ತ ಕನಸು ಬಿತ್ತವಾಗ. ಎಲ್ಲಿ ಕನಸ ಅಂದ್ರ ಬಟ್ಟೆ ಅಂಗಡಿಯಾನ ಕನಸು ಬಿತ್ತವಾಗ. ಆಯ್ಗಳು ಬರುದು, ಅಜ್ಜ ಮುತ್ಯಾಗಳು ಬರುದು, ಒಳ್ಳೆ ದೊಡ್ಡ ಲಗ್ನದ ಮದ್ವಿ ಮಣ್ ಮದ್ವಿಗೆ ಅರ್ಬಿ ಖರೀದಿ ಮಾಡಾಕ್ ಬಂದಿರ್ತಾರ ನೋಡ್ಬೇಕವ ಬಟ್ಟೆ ಅಂಗಡಿಯಾಗ. ಒಂದ್ ಸವನಿ ಅವೆಲ್ಲ ಸೀರೆ ತೆಗ್ ತೆಗೆದು ಒಗಿತಿರ್ತಾರ, ಅವು ಪ್ಯಾಂಟ್ಗಳ ಅಂಗಿಗಳು ಎಲ್ಲಾ ತೆಗ್ದು ತೆಗೆದು ಒಗಿತಿರ್ತಾರ. ಅವರು ತಮಗ ಪಾಸ್ ಬಂದದ್ ಇಟ್ಕೋತಿರ್ತಾರ. ಹಂಗ ಇವ್ ಕೂತ್ ಇಲ್ಲೇ ಕೂತಾನ, ಕುಳಿತಲ್ಲೇನ ಹಿಂಗ್ ಕೈ ಹಿಂಗ್ ಮಾಡವ, ಒಟ್ಟ ಈ ಕಡೆ ಒಂದ್ ಕೈ ಮಾಡವ, ಈ ಕಡೆ ಒಂದ್ ಕೈ ಮಾಡವ. ಆ ನಂತರ ಅವರು ಹುಡುಗನಿಗೆ ಒಳ್ಳೆ ಒಳ್ಳೆ ಬಟ್ಟೆಗಳನ್ನ, ಚಲೋ ಬಟ್ಟೆ ಪ್ಯಾಂಟ್ ಅಂಗಿ ಕೊಡಂದ್ರ ಅವ್ರು ಕನಸಿನ್ಯಾಗ, ಮತ್ತೆ ಇಲ್ಲೆಲ್ಲ ಕನಸಿನ್ಯಾಗ ಕೊಡಂದ ತಕ್ಷಣ ಅವ ಎಷ್ಟ್ ಮೀಟರ್ ಹತ್ತತ್ರಿ ಕೇಳ್ದವ. ಪ್ಯಾಂಟ ಎರಡೂವರೆ ಮೀಟರ್ ಹತ್ತತ್ರಿ, ಅಂಗಿ ಸವಾ ಎರಡ್ ಮೀಟರ್ ಹತ್ತತ್ರಿ ಅಂತಂದ್ರ ಅವ್ರು. ಅಟ್ಟೆ ಅಂದಿದ್ದ ತಡ ಮೊದಲು ಅಂಗಿ ಕೊಡ್ಬೇಕಂತೇಳಿ ಮುಂದಿನ ಅವನ್ ಅಂಗಿ ಎಣಿಸಿದ್ದವ. ಅಂಗಿ ಹಿಡ್ದಿದ್ದ, ಮತ್ ಕನಸ ಅಲ್ರಿ, ಕನಸಿನ್ಯಾಗ ಕೈಯಾಗ ಹಿಡ್ದಾನ, ಇಲ್ಲೇ ನಿದ್ದೆ ಐತೈತೆ ಅವಾಗ. ಅಂಗಿ ಎಟ್ ಬೇಕ್ರಿ ನಾ ಅತ್ಲೆ, ಯಾ ಸವಾ ಎರಡ್ ಮೀಟರ್ ನಾ ಅತ್ಲೆ ನಟ್ ನಡು ಹಿಡ್ದ ಟರ್ ಅಂತೇಳಿ ಹರಿದ್ ಬಿಟ್ಟವ. ಅವಾಗ ಆ ಹುಡುಗರೆಲ್ಲ ದನಿಗೆ ಐತಲ್ಲ, ಏನಾತು ಅಂತೇಳಿ ಕೇಳಿ ನಾನು, ಅಂಗಿ ಹರದ್ರಿ ಮುತ್ಯಾರ ಅಂತಂದವ. ಯಾಕೋ ಅನ್ಲೆ, ಇಲ್ರಿ ಇಲ್ಲಿಲ್ಲ, ಶರೀರ ಇಲ್ಲೇ ಅದ, ಮನಸ್ಸು ಮಾತ್ರ ಬೇರೆ ಕಡೆ ಅದ. ಅದಕ್ಕ ನಾವು ಸತ್ಸಂಗ ಮಾಡುವ ಉದ್ದೇಶ ಏನು? ಶರೀರನೂ ಇಲ್ಲೇ ಇರ್ಬೇಕು, ಮನಸ್ಸನ್ನು ಇಲ್ಲೇ ಇರ್ಬೇಕು. ನಾವೆಲ್ಲ ಕೂತೀವಿ ಕರೆ ಮನಸ್ಸು ಇಲ್ಲಿ ಇರ್ತೈತಿ, ಕೆಲವೊಬ್ರದ್ದು ಇರಂಗಿಲ್ಲ. ಕೆಲವೊಬ್ರು ಹೊಸಾವ್ ತಂದಿರ್ತಾರ. ಏನ್ರಿ ಏನ್ರಿ ಹಾ ಮನಸ್ಸೆಲ್ಲ ಅಲ್ಲೇ ಇರ್ತೈತಿ, ಯಾರು ಹಾಕೊಂಡ್ ಹೋಗ್ತಾರೋ ಯಾರಿಲ್ಲೋ. ಒಬ್ಬೊಬ್ರು ನಾನ್ ಬಾಳ ಸರಿ ನೋಡ್ಯ, ಎರಡ್ ದಿವ್ಸ ಆತ್ ನೋಡಕೈತ್ನ, ಕೆಲವೊಬ್ರು ಅಲ್ಲೇ ಹಾದ್ಯಾಗ ಬಿಟ್ಟು ಬಂದಿರ್ತಾರ, ಇಲ್ಲಿ ಕಳದ್ರ ಯಾರೇ ಹಾಕೊಂಡ್ ಹೋಗ್ತಾರ ಬಾ ಅಂತೇಳಿ. ಅಂದ್ರ ನಾವ್ ಬರೋ ಉದ್ದೇಶ ಮನಸ್ಸನ್ನು ಸಹಿತವಾಗಿ ಇಲ್ಲೇ ತರ್ಬೇಕಾಗ್ಯದ, ಸತ್ಸಂಗದ ಕಡೆನ ತರ್ಬೇಕಾಗ್ಯದ. ಅದಕ್ಕಾಗಿ ನಮ್ಮ ಮನಸ್ಸ ಆ ಆ ಕೆಳಗಡೆ ಬಿಡುವಂತ ವಸ್ತುವಿನ ಕಡೆ ಇರಬಾರ್ದು, ಇಲ್ಲಿ ಹೇಳುವಂತ ಮಹಾತ್ಮರ ಮಾತಿನೊಳಗ ಮಗ್ನ ಆಗ್ಬೇಕು. ಅಂದಾಗ ನಾವು ಸತ್ಸಂಗ ಮಾಡಿದ ಫಲ ನಮಗ್ ಲಭಿಸ್ತದ ಲಭಿಸ್ತದ. ಅದಕ್ಕಾಗಿ ಈ ಸತ್ಸಂಗ ಮಾಡೋ ಉದ್ದೇಶ ಏನು ಅಂದ್ರ, ನಮ್ಮ ಮನಸ್ಸುಗಳನ್ನ ಯಾವ ಸ್ಥಳದೊಳಗ ಎಲ್ಲಿ ಎಷ್ಟು ಸಮಯದೊಳಗ ಇಡಬೇಕು ಅನ್ನೋದನ್ನ ಮಹಾತ್ಮರು ನಮಗೆ ಹೇಳಿಕೊಡ್ತಾರೆ. ಅದಕ್ಕಾಗಿ ಆ ಮನಸ್ಸನ್ನ ಸಾವಿರಾರು ವರ್ಷಗಳಿಂದ ಋಷಿಮುನಿಗಳೇ ಆ ವಿಷಯದ ಬಗ್ಗೆ ಚಿಂತನೆ ಮಾಡ್ತಾರ, ಮನಸ್ಸನ್ನ ಎಲ್ಲಿಡಬೇಕು. ಅದಕ್ಕಾಗಿ ಹೇಳ್ತಾರ ಅವ್ರು, ಎನ್ ಮನಸ ನ ಮನುತಿ ಏನ ಆಹುಹು ಮನೋಮತಂ ತದೇವ ಬ್ರಹ್ಮತ್ವಂ ವಿದ್ಧಿ ನ ಇದಂ ಯದಿದಂ ಉಪಾಸತೆ. ಯಾವುದನ್ನ ನಾವು ಉಪಾಸನೆ ಮಾಡ್ತೀವಿ, ಆಚರಣೆ ಮಾಡ್ತೀವಿ, ಅದು ಯಾವುದು ದೇವರಲ್ಲ. ದೇವ್ರನ್ನೋದು ಎಲ್ಲಿ ಅದ ಅಂದ್ರೆ ನಮ್ಮ ಮನಸ್ಸು ಯಾವಾಗ ನಮ್ಮ ಶರೀರದೊಳಗ ಗುರುಗಳ ಕೊಟ್ಟಂತ ನಾಮಸ್ಮರಣೆ ಒಳಗ ಇರ್ತದಲ್ಲ, ಆವಾಗ ದೇವನ ಸಾಕ್ಷಾತ್ಕಾರ ಆಗ್ತತಿ ಅನ್ನೋ ಮಾತುಗಳನ್ನ ಹೇಳ್ತಾರ. ಅದಕ್ಕಾಗಿ ಅಂಥ ಮನಸ್ಸನ್ನ ನಿ ಕೂಡಿಸುವಂತ ಕೆಲಸ ಇಂಥ ಸತ್ಸಂಗಗಳು ನಡೀತಾವ. ಅದಕ್ಕಾಗಿ ಇಂಥ ಸತ್ಸಂಗ ಬರುವ ಉದ್ದೇಶ ಏನು? ನಮ್ಮ ಮನಸ್ಸನ್ನ ಇಲ್ಲೇ ಇಟ್ಕೋಬೇಕು, ಇಲ್ಲೇ ಇಟ್ಕೊಂಡು ಸ್ವಚ್ಛ ಮಾಡ್ತಾ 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 ಹೋಗೋದಷ್ಟೇ. ಅದಕ್ಕಾಗಿ ಅಂತ ಸ್ವಚ್ಛ ಮಾಡುವಂತ ಕೆಲಸ ಎಂಟತ್ತು ದಿನಗಳಿಂದ ನಡೆದದ. ಅದಕ್ಕಾಗಿ ಇನ್ನೂ ಎರಡು ಮೂ ನಾಳೆಗೆ ಬಹುತೇಕ ಬೇರೆ ಕಾರ್ಯಕ್ರಮ ಇರ್ಬೋದು. ಅದಕ್ಕಾಗಿ ನಾಡದ ಮತ್ತೆ ಕೊನೆಯ ದಿನ ಇರ್ತದ. ಅದಕ್ಕಾಗಿ ಇನ್ನೂ ಸಾಕಷ್ಟು ಸಮಯದ ನಮ್ಮ ಮನಸ್ಸನ್ನ ನಮ್ಮ ಬುದ್ಧಿಯನ್ನ ಸ್ವಚ್ಛ ಮಾಡಿಕೊಂಡು ನಾವು ದೇವನ ಸಾಕ್ಷಾತ್ಕಾರ ಮಾಡಿಕೊಳ್ಳೋಣ ಅಂತ ಮಾತುಗಳನ್ನ ಹೇಳ್ತಾ ನನಗೆರಡು ಮಾತುಗಳನ್ನ ಅವಕಾಶ ಮಾಡಿದಂತ ಪೂಜ್ಯರಿಗೆ ಮತ್ತೊಮ್ಮೆ ಪ್ರಣಾಮ.